ಲಾಸ್ಟ್ ವಿಡಿಯೋದಲ್ಲಿ ನಾನು ಕಡಲೆ ಬೀಜ ಎಲ್ಲ ಉಪ್ಪಾಕಿ ಹುರಿದಿಡ್ತೀನಿ ಅಂತ ಹೇಳಿದ್ದೆ. ಯಾವ ರೀತಿ ಉರಿತೀರಾ ಅಂತ ನೀವು ಕೇಳಿದ್ರಿ. ಹಂಗಾಗಿ ಇವತ್ತು ನಾನು ಎರಡು ಪದಾರ್ಥನ ಉಪ್ಪಾಕಿ ಹುರಿದು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮಖಾನ ಒಂದು ಮತ್ತು ಕಡಲೆ ಬೀಜ ಎರಡನ್ನು ಚೆನ್ನಾಗಿ ಒಂದೇ ಹದವಾಗಿ ಹುರಿದಿಟ್ಕೊತೀನಿ. ವಾರ ಮತ್ತು 15 ದಿನಕ್ಕೆ ಆಗುತ್ತೆ ನನಗೆ. ತುಂಬ ಯೂಸ್ ಮಾಡ್ತೀನಿ ಈ ರೀತಿ ಹುರಿದಿಟ್ಕೊಂಡು. ಇನ್ನು ಊರಿಗೆ ನನ್ನ ಮಗನ ಕಳಿಸ್ಕೊಡುವಾಗಲೂ ಕೂಡ ಇದೇ ರೀತಿ ಹುರಿದು ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳದ ಬಾಣಲಿನ ಇಟ್ಕೊತೀನಿ. ಇಲ್ಲಿ ಉಪ್ಪೇನಿದೆ, ಇದು ಉಪ್ಪನ್ನ ಭಾಳಷ್ಟು ಬಾರಿ ಸುಮಾರು ಒಂದು ವರ್ಷದಿಂದನೂ ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಏನಿಲ್ಲ, ಈ ಉಪ್ಪನ್ನ ಸ್ವಲ್ಪ ಬಿಸಿಯಾಗೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದಾದಮೇಲೆ ಉರಿನ ಪೂರ ಕಡಿಮೆ ಇಟ್ಕೊಂಡು ನಿಧಾನವಾಗಿ ಕಡಲೆ ಬೀಜನ ಈ ರೀತಿ ಹುರ್ಕೊತೀನಿ. ಈ ರೀತಿ ಹುರಿಯೋದ್ರಿಂದ ಕಡಲೆ ಬೀಜ ಸೀದೋಗಲ್ಲ, ಕಹಿ ಬರಲ್ಲ, ತುಂಬ ಚೆನ್ನಾಗಿ ಒಂದೇ ಹದವಾಗಿ ಹುರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಹುರ್ಕೊತೀನಿ. ಇನ್ನು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಅವಲಕ್ಕಿಗೆ, ಉಪ್ಪಿಟ್ಟಿಗೆ, ಚಿತ್ರಾನ್ನಕ್ಕೆಲ್ಲ ಕೂಡ ನಾನು ಇದೇ ಥರ ಕಡಲೆ ಬೀಜನ ಉಪಯೋಗ ಮಾಡ್ತೀನಿ. ಮತ್ತು ಚಟ್ನಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಟೈಮ್ ಸೇವ್ ಆಗುತ್ತೆ ನಮಗೆ. ಈ ಥರ ಹುರಿದ್ಬಿಟ್ಟು ನಾವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಹುರ್ಕೊಂಡು ಎತ್ತಿಟ್ಕೊತೀನಿ ನಾನು. ಇನ್ನು ಇದನ್ನು ತೆಗೆಯೋದು ಕೂಡ ತುಂಬ ಸುಲಭ ನೋಡಿ. ಈ ಥರ ಒಂದು ಜಾಲರಿ ತೊಗೊಂಡು, ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ದಯವಿಟ್ಟು. ಈ ಥರ ಸ್ಟೀಲ್ ಜಾಲರಿ ಆದರೆ ಈಸಿಯಾಗಿ ನೋಡಿ ಈ ಥರ ಒಂದ್ರಿಸ್ಕೊಂಡ್ರೆ ಬಂದೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಮಕ್ಕಳಂತೂ ಕೊಟ್ಟರೆ ಒಂದೊಂದು ಇಡೀ ಹಂಗೆ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಇದೇ ಉಪ್ಪಿಗೆ ನಾನು ಇಲ್ಲಿ ಮಖಾನ ಏನಿದೆ ಮಖಾನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸಾಧ್ಯ ಅಷ್ಟು ತೊಗೊಂಡು ಇದನ್ನು ಕೂಡ ಅಷ್ಟೇ ಒಂದು 4ರಿಂದ 5 ನಿಮಿಷ ಟೈಮ್ ತಗೊಳುತ್ತೆ. ಪೂರ ಸಿಮ್ಮಲ್ಲಿ ಇಟ್ಕೊಂಡ್ಬಿಡ್ತೀನಿ ನಾನು ಇದನ್ನು ಬಿಸಿ ಆಗೋ ತನಕ ಹೈ ಫ್ಲೇಮು, ಉಪ್ಪು. ಆಮೇಲೆ ನಾವು ಅದರೊಳಗಡೆ ಉಪ್ಪಿನೊಳಗಡೆ ಈ ಪದಾರ್ಥಗಳೇನಾದರೂ ಹಾಕ್ತೀವಲ್ವ ಉರಿಲಿಕ್ಕೆ, ಕಡಲೆ ಬೀಜ, ಮಖಾನ ಇವೆಲ್ಲ ಹಾಕಿದ ಮೇಲೆ ಉರಿ ಪೂರ ಕಮ್ಮಿ ಇಟ್ಕೊಂಡು ಒಂದೇ ಹದವಾಗಿ ಕೈ ಆಡಿಸ್ತಾ ಹುರ್ಕೊಂಡ್ರೆ ಇದು ಕೂಡ ಭಾಳಷ್ಟು ದಿನ ಬರುತ್ತೆ. ಮಖಾನದಲ್ಲಿ ನೀವು ಚಾಟ್ನಾದರೂ ಮಾಡ್ಕೋಬೋದು, ಇಲ್ಲ ಇದನ್ನು ಲಡ್ಡುಗಾದರೂ ಬಳಸ್ಕೋಬೋದು. ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಹುರಿದು ಎತ್ತಿಟ್ಕೊತೀನಿ. ನಾನಂತೂ ಮಖಾನದಲ್ಲಿ ಸಂಜೆ ಟೀ ಟೈಮ್ಗೆಲ್ಲಿ ತಿಂತಿರ್ತೀನಲ್ವ, ಅದಕ್ಕೆ ತುಂಬ ಜನ ಕೇಳ್ತಾರೆ, ಸಪ್ಪೆ ಸಪ್ಪೆ ಅಂತ ಅನ್ಸಲ್ವ ರೇಖಾ, ನೀನು ಟೀಗೂ ಕೂಡ ಸಕ್ಕರೆ ಹಾಕಲ್ಲ ಅಂತ. ನೀವೇನಾದರೂ ಖಾರ ಇಷ್ಟಪಡೋ ಅಂಥವ್ರಿದ್ರೆ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಉದುರಿಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಅದೆಲ್ಲ ತಿನ್ನೋದಕ್ಕಾಗಲ್ಲಲ್ಲ. ನಾನು ಕೆಲವೊಮ್ಮೆ ಇದು ಮಖಾನ ಚಾಟ್ ಕೂಡ ಮಾಡ್ತೀನಿ, ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿ. ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ. ಏನಿಲ್ಲ, ಇದನ್ನು ಚೆನ್ನಾಗಿ ತಣಿಲಿಕ್ಕೆ ಬಿಟ್ಟು, ನಿಮಗೆ ಸಾಧ್ಯವಾದರೆ ಈ ಸಿಪ್ಪೆ ಬೇಡ ಅಂದರೆ ಸಿಪ್ಪೆ ಕೂಡ ತೆಗಿಬೋದು. ಒಂದು ಬಟ್ಟೆಗೆ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು, ಇಲ್ಲಾಂದರೆ ಒಂದು ಎರಡು ಸಲ ಹಿಂಗೆ ಬಡಿದ್ಬಿಟ್ಟು.
ಮರ ತಗೊಂಡು ಅಕ್ಕಿ ಕೇರೋ ಮರ ಇರುತ್ತಲ್ವ, ಆ ಮರದಲ್ಲಿ ಕೇರಿದ್ರೆ ಈ ಧೂಳು ಸಿಪ್ಪೆ ಏನಿದೆ ಇದೆಲ್ಲ ಹೋಗುತ್ತೆ. ಆಮೇಲೆ ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಮಖಾನ ಕೂಡ ಅಷ್ಟೇ ಚೆನ್ನಾಗಿ ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿತ್ತು ಅಂತ. ಅದಕ್ಕೆ ಇದನ್ನು ಚೆನ್ನಾಗಿ ತಣಿಬೇಕು. ತಣದ ಮೇಲೆ ನಾನು ಇದನ್ನು ಬಾಟಲ್ಗೆ ಹಾಕಿಡ್ತೀನಿ. ನಾನು ಇದರ ಸಿಪ್ಪೆ ಸಮೇತ ಇಟ್ಕೊತೀನಿ. ಕಡಲೆ ಬೀಜ ಏನು ಪೂರ ಸಿಪ್ಪೆ ಏನು ತೆಗೆಯೋದಕ್ಕೆ ಹೋಗಲ್ಲ ನಾನು. ಮುಂಚೆ ಎಲ್ಲ ಎಣ್ಣೆಲಿ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೆ, ನನಗೆ ಸ್ಯಾಲಡ್ಗೆಲ್ಲ ಬೇಕಾಗುತ್ತೆ ಅಂತ. ಅದಾದಮೇಲೆ ಈ ಥರ ಹುರ್ಕೊಂಡು ಉಪ್ಪು ಹಾಕ್ಕೊಂಡು ಒಂದ್ಸಲ ಹುರಿದಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಆವಾಗಿಂದ ಇದೇ ರೀತಿ ಫಾಲೋ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ನೆನೆಸ್ಕೊಂಡಾಗೆಲ್ಲ ಚಟ್ನಿ, ಕಡಲೆ ಬೀಜ ಚಟ್ನಿಯನ್ನೇ ಅಲ್ವಾ ನಾವು ಜಾಸ್ತಿ ಮಾಡೋದು, ಹಂಗಾಗಿ ನೆನೆಸ್ಕೊಂಡಾಗೆಲ್ಲ ಚಟ್ನಿ ಮಾಡ್ಕೋಬೋದು ಅಂತ ಈ ಥರ ಹುರಿದು ಸ್ಟೋರ್ ಮಾಡಿ ಇಟ್ಕೊತೀನಿ. ಭಾಳ ಚೆನ್ನಾಗಿರುತ್ತೆ, ಭಾಳಷ್ಟು ದಿನ ಬಾಳಿಕೆ ಬರುತ್ತೆ, ಮೆತ್ತಗಾಗಲ್ಲ. ಈ ಥರ ಒಂದು ಒಳ್ಳೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಖಂಡಿತ ಮೆತ್ತಗಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. Last time comment ಬಂದಿತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಇನ್ನೂ ಕೆಲವೊಂದು ಕಮೆಂಟ್ಗಳನ್ನ ಹಾಕಿದ್ದೀರಾ, ಖಂಡಿತ ಅದನ್ನು ಕೂಡ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ ಹಂಗಾಗಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.